ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಹಾಗೆ ಚಾರು ಇಬ್ರು ಕೂಡ ಸೇರಿಕೊಂಡು ಅನಿತಾ ಮತ್ತು ರಾಘು ಮದುವೆನ ಮುರಿದು ಝಾನ್ಸಿ ಮತ್ತು ರಾಘುಗೆ ಮದುವೆ ಮಾಡಿಸಿದ್ರ. ಈ ಕಡೆ ಹಾಸ್ಪಿಟಲಲ್ಲಿ ರಾಘು ಮದುವೆ ನಡೀತದ. ರಾಘುಗೆ ಆಕ್ಸಿಡೆಂಟ್ ಆಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ನಿಜಕ್ಕೂ ಕೂಡ ತ್ಯಾಗ ಮಾಡಿದ್ದಾರೆ ತನ್ನ ಮನೆಯವ್ರಿಗೋಸ್ಕರ. ಹಾಗಾಗಿ ದೇವ್ರ ಮುಂದೆ ನಿಂತು, ದೇವ್ರೆ ನನ್ನ ಮನೆಯವ್ರಿಗೋಸ್ಕರನೇ ನಾನು ಈ ಮದುವೆ ಆಗ್ತಿರೋದು, ಈ ಮದುವೆ ನಡೀತಿರುವುದೇ ಮನೆಯವ್ರಿಗೋಸ್ಕರ ಅಂದಮೇಲೆ ಈ ಮದುವೆಯಿಂದ ಯಾವುದೇ ರೀತಿ ತೊಂದರೆ ಆಗದಿರೋ ಹಾಗೆ ಮಾಡು, ನನ್ನ ಮನೆಯವ್ರು ಎಲ್ಲರೂ ಕೂಡ ಚೆನ್ನಾಗಿರೋ ಹಾಗೆ ಮಾಡು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ರಾಮಾಚಾರಿ ಅನಿತಾ ಮತ್ತು ರಾಘುನ ಮದುವೆ ಮಾಡಿಸೋದಕ್ಕೆ ಪೌರೋಹಿತ್ಯವನ್ನ ವಹಿಸ್ಕೊಂಡಿರುವುದರಿಂದ ಅವರ ಮದುವೆ ಮಾಡಿಸೋದಕ್ಕೆ ಅಂತ ಹೊರಟಿದ್ದಾರೆ. ಈ ಕಡೆ ಚಾರು, ನಿಜಕ್ಕೂ ರಾಮಾಚಾರಿ ನೀನು ಹೋಗ್ಲೇಬೇಕಾ, ನೀನೇ ಅವ್ರ ಮದುವೆ ಮಾಡಿಸ್ಬೇಕಾ ಅಂತ ಕೇಳ್ತಿದ್ರೆ, ಹೌದು ಮೇಡಮ್, ನಾನು ಒಪ್ಕೊಂಡಿದ್ದೀನಿ ಅಂದಮೇಲೆ ನನ್ನ ಕರ್ತವ್ಯವನ್ನು ಮಾಡಲೇಬೇಕಾಗತ್ತಲ್ವ, ನನ್ನ ಕರ್ತವ್ಯದಿಂದ ಹಿಂದೆ ಸರಿಯೋಕ್ಕಾಗೋದಿಲ್ಲ ಅಂದಾಗ ನನ್ಗೆ ಯಾಕೋ ಈ ಮದುವೆ ನಡೆಯುತ್ತೆ ಅಂತಾನೆ ಅನ್ನಿಸ್ತಿಲ್ಲ ರಾಮಾಚಾರಿ, ನನ್ನ ಸಿಕ್ಸ್ ಸೆನ್ಸ್ ಹೇಳ್ತದೆ ಯಾಕೋ ಈ ಮದುವೆ ನಡೆಯೋದಿಲ್ಲ ಅಂತ ಅಂತ ಹೇಳ್ತಾರೆ. ಜೊತೆಗೆ ನಿನಗೆ ಯಾವುದೇ ಕಾರಣಕ್ಕೂ ಈ ಒಂದು ಮದುವೆ ಮಾಡಿಸ್ಬಾರ್ದು ಅಂತ ಅನ್ನಿಸ್ತಿಲ್ವ ರಾಮಾಚಾರಿ ಅಂದಾಗ, ನಾನು ಝಾನ್ಸಿ ಅಣ್ಣನಾಗಿ ಖಂಡಿತವಾಗ್ಲೂ ಈ ಮದುವೆ ಆಗಬಾರ್ದು ಅಂತಾನೆ ಅನ್ಕೋತೀನಿ, ಆದರೆ ಏನು ಮಾಡಲಿ, ಈ ಪೌರೋಹಿತ್ಯ ನಾನು ವಹಿಸ್ಕೊಂಡಿದ್ದೀನಿ. ನಾನು ಈ ಪೌರೋಹಿತ್ಯವನ್ನು ಮಾಡಬೇಕಾದ್ರೆ ನಾನು ಮಾಡ್ತಕ್ಕಂಥ ಮದುವೆಗಳು ನಿಜಕ್ಕೂ ಕೂಡ ಹಚ್ಚ ಹಸಿರಾಗಿರಬೇಕು, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಾನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನಾನು ಈ ಮದುವೆಯನ್ನು ಮಾಡಿಸ್ತೀನಿ. ನಾನು ನನ್ನ ಕರ್ತವ್ಯಕ್ಕೆ ದ್ರೋಹ ಬಗೆಯೋಕೆ ಸಾಧ್ಯ ಇಲ್ಲ, ಹಾಗಾಗಿ ಈ ಒಂದು ಮದುವೆ ಚೆನ್ನಾಗಿರಲಿ ಅನ್ನೋ ಒಂದು ಮನಸ್ಥಿತಿಯನ್ನೇ ಮನಸ್ಥಿತಿಯಿಂದ ಈ ಒಂದು ಮದುವೆಯನ್ನು ಮಾಡಿಸ್ತಿದ್ದೀನಿ ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಚಾರುಗೆ ಯಾವುದೇ ರೀತಿಯಲ್ಲೂ ಕೂಡ ಈ ಮದುವೆ ಆಗಬಾರ್ದು ಅನ್ನೋದೇ ಯೋಚನೆ ಆಗಿದೆ. ಅತ್ತ ಕಡೆ ರಾಯ್ ಝಾನ್ಸಿ ಹತ್ರ ಹೋಗಿ ಮದುವೆಯನ್ನ ನಿಲ್ಲಿಸ್ಬೇಡಿ ಮೇಡಮ್ ಅಂತ ಕೇಳ್ಕೊಂಡ್ರೆ ಇಲ್ಲಿ ಝಾನ್ಸಿ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲಬಾರ್ದು, ನಾನು ರಾಘುನ ಬಿಟ್ಕೊಟ್ಟಿದ್ದೆ ಅವನು ಚೆನ್ನಾಗಿರ್ಬೇಕು ಅಂತ, ಪ್ರೀತಿ ಪಡ್ಕೊಳ್ಳೋದಷ್ಟೇ ಪ್ರೀತಿಯಲ್ಲ, ಪ್ರೀತಿನ ತ್ಯಾಗ ಮಾಡೋದು ಪ್ರೀತಿನೇ ರಾಯ್ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸಂಪತ್ ಕುಮಾರ್ ಅವರು ತನ್ನ ಮ ಮೊಮ್ಮಗಳ ಹತ್ರ ಬಂದು ಮಾತನಾಡಬೇಕಿದ್ರೆ ಇಲ್ಲಿ ಈಶ್ವರಿ ಅವರು ಕೂ ತುಳಸಿ ಅವರು ಕೂಡ ಬರ್ತಾರೆ. ತುಳಸಿ ಅವರು ಬಂದಿದ್ದೆ, ನೋಡು ಝಾನ್ಸಿ, ನೀನು ಈ ರೀತಿ ಒಂಟಿಯಾಗಿರಬಾರ್ದು, ಯಾವುದೇ ಕಾರಣಕ್ಕೂ ನೀನು ಈ ರೀತಿ ಒಂಟಿಯಾಗಿರೋದು ನನಗಿಷ್ಟ ಆಗೋದಿಲ್ಲ. ಅವ್ನು ಮದುವೆ ಆಗ್ತಿದ್ದಾನೆ ಅಂದಮೇಲೆ ನೀನು ಕೂಡ ಮದುವೆ ಆಗಬೇಕು, ಬೇರೆ ಯಾರನ್ನೋ ಯಾಕೆ, ನನ್ನ ಮಗ ಪ್ರಣವ್ನನ್ನೇ ಮದುವೆ ಆಗು, ಖಂಡಿತ ನೀನು ತುಂಬ ಚೆನ್ನಾಗಿರ್ತೀಯ ಅಂತ ಫೋರ್ಸ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ನಿಜಕ್ಕೂ ಕೂಡ ಝಾನ್ಸಿ ರುಚಿಗೆದ್ದಿದೆ, ಅತ್ತಿ ಮೇಲೆ ರೀಗಿ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅನಿತಾ ಕೂಡ ತನ್ನ ಮನೆಯಲ್ಲಿ ಅರಿಶಿನ ಶಾಸ್ತ್ರ ಎಲ್ಲವನ್ನ ಕೂಡ ಮಾಡಬೇಕು ಅಂತಿದ್ರೆ ಯಾವುದೇ ರೀತಿ ಶಾಸ್ತ್ರಗಳು ಬೇಕಾಗಿಲ್ಲ, ಯಾಕೆ ಶಾಸ್ತ್ರಗಳೆಲ್ಲ ಮಾಡಬೇಕು, ಎಲ್ಲ ಶಾಸ್ತ್ರಗಳು ಆಲ್ರೆಡಿ ನಡೆದಾಗಿತ್ತಲ್ವಾ ಅದೇ ಮದುವೆಯಲ್ಲಿ, ಅಂದಮೇಲೆ ಈಗ ಜಸ್ಟ್ ತಾಳಿ ಕಟ್ಟಿದ್ರೆ ಅಷ್ಟೇ ಸಾಕು ಅಂತಿದ್ದಾರೆ. ನಿನ್ನ ಈ ಒಂದು ನಡವಳಿಕೆ ನಿಜಕ್ಕೂ ಕೂಡ ತೊಂದರೆ ಮಾಡಿಬಿಡುತ್ತೆ ಅಂತ ಹೇಳಿ ಅಣ್ಣ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ನೀವು, ನನ್ನ ಹಳ್ಳನ ನಾನೇ ತೋಡ್ಕೋತೀನಿ ಅಂತ ಹೇಳ್ತಿದ್ದೀರಾ ಅಂತ ಅನಿತಾ ಪ್ರಶ್ನೆ ಮಾಡಿದಾಗ, ಹೌದು ಅದನ್ನೇ ಹೇಳ್ತಿರೋದು, ಮದುವೆ ಆಗೋ ತನಕ ಸ್ವಲ್ಪ ಎಚ್ಚರಿಕೆಯಿಂದ ಇರು, ನಿನ್ನ ಮಾತು ನಿನ್ನ ನಡವಳಿಕೆ ಎಲ್ಲವೂ ಕೂಡ ಹಿತಮಿತವಾಗಿ ಇರಲಿ ಅಂತ ಹೇಳ್ತಿದ್ದಾರೆ ಮನೆಯವರು. ಆದರೆ ಇಲ್ಲಿ ಅನಿತಾ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅನ್ಕೊಂಡಿದ್ದು ನಡೀಲೇಬೇಕು, ಆ ಮನೆ ಇಂಟೀರಿಯರ್ ಚೇಂಜ್ ಆಗಲೇಬೇಕು ನಾನು ಅನ್ಕೊಂಡಾಗೆ ಅಂತ ಹೇಳ್ತಿದ್ರೆ, ಇತ್ತ ಕಡೆ ರಾಘು ದೇವ್ರ ಹತ್ರ ಕೇಳ್ಕೋಬೇಕಿದ್ರೆ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು ಅಂತಾನೆ. ಅಲ್ಲಿಗೆ ತರುಣ್, ಸಂಗೀತ ಮತ್ತೆ ದೊಡ್ಡಪ್ಪ ಮೂವರು ಕೂಡ ಬರ್ತಾರೆ. ಏನು ಮಾತಾಡ್ತಿದ್ರ ನೀವು ಅಂತ ರಾಘು ಕೇಳೋದಕ್ಕೆ, ಹೌದು ರಾಘು, ನೀನು ದೇವ್ರ ಹತ್ರ ಕೇಳ್ಕೊತಿರೋದು ಈ ಮದುವೆಯಿಂದ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಈ ಮನೆ ಚೆನ್ನಾಗಿರ್ಬೇಕು ಅಂತ ತಾನೇ. ನಿನ್ನ ಮನೆಯವರು ಈ ಮದುವೆ ಆದರೆ ಖಂಡಿತ ಚೆನ್ನಾಗಿರುವುದಿಲ್ಲ, ಈ ಮನೆ ಖಂಡಿತ ಒಗ್ಗೂಟ್ಟಿರು ಒಗ್ಗಟ್ಟಲ್ಲಿ ಇರೋದಿಲ್ಲ, ಖಂಡಿತವಾಗ್ಲೂ ಒಡೆದು ಹೋಗುತ್ತೆ ಈ ಮನೇನ, ಮನೇನ ಖಂಡಿತ ಒಡೆದು ನುಚ್ಚುನೂರು ಮಾಡೋಕೆ ಅಂತಾನೆ ಅನಿತಾ ಬರ್ತಿರೋದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಮೊನ್ನೆ ತಾನೇ ಅಮ್ಮನ ಹತ್ರ ಹೇಗೆ ಮಾತಾಡಿದ್ಲು ಅಂತ ನೋಡಿದೆ ಅಲ್ವಾ ಅಂತ ಹೇಳಿ ಇಲ್ಲಿ ದೊಡ್ಡಪ್ಪ ಹೇಳ್ತಿದ್ರೆ, ಅದು ದೊಡ್ಡಪ್ಪ ನಾನು ಅವ್ರಿಗೆ ಅರ್ಥ ಮಾಡಿಸ್ದೆ ಅಲ್ವಾ, ಸಾರಿ ಕೂಡ ಕೇಳಿದ್ರಲ್ಲ, ಇನ್ಯಾಕೆ ಅದನ್ನ ಮಾತಾಡ್ತಿದ್ರ ಅಂತ ರಾಘು ಅಂದಾಗ, ನೀನು ಅನ್ಕೊಂಡಿದ್ಯಾ ಅವಳು ಸಾರಿ ಕೇಳಿದ್ಲು ಅಂತ, ನಿನ್ಗೋಸ್ಕರ ಅವಳು ಸಾರಿ ಕೇಳಿದ್ದು, ಆದರೆ ಈಗಲೂ ಕೂಡ ಅವಳ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಈ ಮನೆಯನ್ನ ಒಡಿಬೇಕು, ಈ ಮನೆ ಒಗ್ಗಟ್ಟನ್ನ ಒಡಿಬೇಕು ಅಂತಾನೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ಆ ರೀತಿ ಅನ್ಕೊಂಡಿದ್ರ ಅಷ್ಟೇ ಅಂತ ಹೇಳ್ತಾರೆ. ನಾನು ಮೌನವಾಗಿದ್ದೀನಿ ಅಂದರೆ ಖಂಡಿತ ಈ ಮದುವೆ ನಡೀಲೇಬೇಕು ಅಂತ ತಾನೆ, ಯಾವುದೇ ರೀತಿಯಲ್ಲೂ ಈ ಮದುವೆ ನಿಲ್ಸೋಕ್ಕಾಗೋದಿಲ್ಲ. ಆಮೇಲೆ ಪಲ್ಲವಿಗೆ ತೊಂದರೆ ಆಗ್ಬಿಡತ್ತೆ, ಈ ಮದುವೆ ನಡೀಲೇಬೇಕು ಖಂಡಿತ. ಅವರು ಮನೆಗೆ ಬಂದಾಗ ಅವ್ರಿಗೆ ತಿಳಿಸಿ ಅರ್ಥ ಮಾಡಿಸಿದ್ರೆ ಖಂಡಿತ ಅರ್ಥ ಮಾಡ್ಕೋತಾರೆ ಅಂತ ರಾಘು ಹೇಳಿದಾಗ, ಏನು ಅರ್ಥ ಮಾಡ್ಕೊಳ್ಳೋದ, ಖಂಡಿತ ಅವಳು ಅರ್ಥ ಮಾಡ್ಕೊಳ್ಳೋಳಲ್ಲ ಅಂತ ಹೇಳಿ ತರುಣ್, ಸಂಗೀತ, ದೊಡ್ಡಪ್ಪ ಎಲ್ಲರೂ ಕೂಡ ಹೇಳ್ತಾರೆ. ಯಾಕೆ ಝಾನ್ಸಿ ಮೇಡಮ್ ಅರ್ಥ ಮಾಡ್ಕೊಂಡು ಬದಲಾಗ್ಲಿಲ್ವಾ ಅಂತ ರಾಘು ಹೇಳಿದಾಗ ತರುಣ್, ಏನು ಝಾನ್ಸಿ ಅನಿತಾನ ಒಂದ್ ಮಾಡಿ ಮಾತಾಡ್ತಿದ್ಯಾ, ಝಾನ್ಸಿನೇ ಬೇರೆ ಅನಿತಾನೇ ಬೇರೆ, ಅವರು ಇವ್ರಿಗೆ ಹೋಲಿಕೆ ಮಾಡಲೇಬೇಡ ರಾಘು ಅಂತ ತರುಣ್ ಹೇಳ್ತಾರೆ. ಈ ಕಡೆ ಸಂಗೀತ ಏನನ್ನ ಮಾತಾಡ್ತಿದ್ಯಾ, ಅದಕ್ಕೆ ಅಹಂಕಾರಿ ಇರ್ಬೋದು, ಹಠಮಾರಿ ಇರ್ಬೋದು, ಅವ್ರಿಗೆ ಗಂಡ್ಮಕ್ಳು ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ಖಂಡಿತ ಅವರು ಕೆಟ್ಟವರಲ್ಲ, ನಿನಗೋಸ್ಕರ ಬದಲಾಗಬೇಕು ಅಂತ ಈ ಮನೆಯವ್ರನ್ನ ಪ್ರೀತಿ ಗಳಿಸ್ಕೋಬೇಕು ಅಂತ ಇಲ್ಲಿ ಎಷ್ಟೆಲ್ಲ ಪಾಡುಪಟ್ರು, ಆದರೆ ಅನಿತಾ ಮನಸ್ಸಲ್ಲಿರುವುದು ಖಂಡಿತ ಈ ಮನೇನ ಒಡಿಬೇಕು ಅಂತ ಅನ್ಕೊಂಡಿರೋದೇ ಹೊರತು ಒಳ್ಳೆ ಉದ್ದೇಶ ಅಲ್ಲ ಅಂತ ಹೇಳಿ ಸಂಗೀತ ಕೂಡ ಹೇಳ್ತಾರೆ. ಜೊತೆಗೆ ನಿನಗೆ ಅರ್ಥ ಮಾಡಿಸ್ಬೇಕು ಅಂದರೆ ಈ ಒಂದು ಕೆಲಸ ಮಾಡು, ಖಂಡಿತ ಅರ್ಥ ಆಗತ್ತೆ ಅಂತ ಯಾವುದೋ ಪ್ಲ್ಯಾನ್ ಹೇಳಿದಾಗ, ಇಲ್ಲ ಇದಂತೂ ಯಾವುದೇ ಕಾರಣಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಅಂತ ರಾಘು ಹೇಳ್ಬಿಡ್ತಾರೆ. ತದನಂತರ ಬೆಳಗ್ಗೆ ಆಗಿದೆ. ಅನಿತಾ ಫ್ಯಾಮಿಲಿ ಎಲ್ಲರೂ ಕೂಡ ಮದುವೆ ಮಂಟಪಕ್ಕೆ ಬಂದಿದ್ದಾರೆ. ಈ ಕಡೆ ರಾಘು ಮನೆಯಲ್ಲೂ ಕೂಡ ಎಲ್ಲರೂ ಕೂಡ ಮದುವೆಗೆ ಹೋಗೋದಕ್ಕೆ ತಯಾರಾಗ್ತಿದ್ದಾರೆ. ಆ ಕಡೆ ರಾಯ್ ಅಂತೂ ಝಾನ್ಸಿ ಮೇಡಮ್ ಮದುವೆ ನಿಲ್ಲಿಸ್ತಿಲ್ಲ ಅಂದರೆ ಏನು ನನಗೆ ಗೊತ್ತಿದೆ ಹೇಗೆ ಮದುವೆ ನಿಲ್ಲಿಸ್ಬೇಕು ಅಂತ ಹೇಳಿ ರೌಡಿಗೆ ಕಾಲ್ ಮಾಡ್ತಾರೆ. ಅವ್ರು ಏನು ಮಾಡಬೇಕು, ಹೊಡೆದಾಕೋದ ಸಾಯಿಸೋದ ಅಂದಾಗ ಏನೋ ಮಾಡಿ ಅಂತ ಹೇಳಿ ರಾಯ್ ಹೇಳ್ತಿದ್ದಾರೆ. ಇತ್ತ ಕಡೆ ಏನು ಅಂತ ಗೊತ್ತಾಗ್ತಿಲ್ಲ. ತದನಂತರ ಇಲ್ಲಿ ರಾಘು ಸರ್ ಮತ್ತೆ ಝಾನ್ಸಿ ಮೇಡಮ್ ಒಂದಾಗದೇ ಇದ್ರು ಪರವಾಗಿಲ್ಲ, ಬಟ್ ಈ ಮದುವೆ ನಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ನಾನಂತೂ ಬಿಡುವುದಿಲ್ಲ ಅಂತ ರಾಯ್ ಅನ್ಕೋತಾರೆ. ತದನಂತರ ಇಲ್ಲಿ ರಾಘು ಎಲ್ಲಿ ಅಂತ ಹೇಳಿ ಮಂಜುಳಮ್ ಅವರು ಕೇಳ್ತಿದ್ದಾರೆ. ಪಲ್ಲವಿ ಕೂಡ ಕೇಳ್ತಿದ್ರೆ, ಇಲ್ಲೂ ಅಯ್ಯೋ ರಾಘು ಬ್ಯಾಚುಲರ್ ಪಾರ್ಟಿ ಇದೆ ಅಂತ ಹೋದ ಅಂದಾಗ, ಏನು ಇದೆಲ್ಲ ಬೇಕಿತ್ತ, ಸರಿ ಆಯ್ತು, ದೊಡ್ಡಪ್ಪ ಕೂಡ ಯಾಕೆ ಅವ್ರ ಜೊತೆ ಹೋಗಿದ್ದಾರೆ ಅಂತ ಪಲ್ಲವಿ ಹೇಳ್ತಾಳೆ. ತಡ ಆಗ್ತದೆ, ಆಮೇಲೆ ಮಂಟಪಕ್ಕೆ ಹೋಗೋದು ಲೇಟ್ ಆದ್ರೆ ಏನ್ ಮಾಡೋದು ಅನ್ಕೊಂಡಿದ್ದೆ.
ಇಲ್ಲಿ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಆಟೋದಲ್ಲಿ ಹೋಗ್ತಿದ್ದಂಥ ದೊಡ್ಡಪ್ಪ ತರುಣ ಹಾಗೆ ರಾಘುಗೆ ಒಂದು ವ್ಯಾನ್ ಬಂದು ಡಿಕ್ಕಿ ಹೊಡೆದಿದೆ. ಈ ಕಡೆ ರಾಘುನ ಅಡ್ಮಿಟ್ ಮಾಡಿದ್ದಾರೆ. ಹಾಗಾಗಿ ಪಲ್ಲವಿ ಕಾಲ್ ಮಾಡ್ತಿದ್ದಾಗೆ ರಿಸೀವ್ ಮಾಡಿದಂತಹ ದೊಡ್ಡಪ್ಪ ಇಲ್ಲಿ ಪಲ್ಲವಿ ರಾಘುಗೆ ಆಕ್ಸಿಡೆಂಟ್ ಆಗಿದೆ, ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ, ಅಲ್ಲಿಗೆ ಡೈರೆಕ್ಟ್ ಆಗಿ ಮದುವೆ ಮಂಟಪಕ್ಕೆ ಬಂದ್ಬಿಡ್ತೀವಿ, ನೀವು ಹೊರಟಿರಿ ಅಂತ ಹೇಳ್ತಾರೆ. ಈ ಕಡೆ ಪಲ್ಲವಿಗೆ ಶಾಕ್ ಆಗ್ತದೆ, ಏನಪ್ಪಾ ಇದು ಅಂತ ಹೇಳಿ ಮನೆಯವ್ರಿಗೆ ಹೇಳಿದೆ. ಎಲ್ಲರೂ ಕೂಡ ಮದುವೆ ಮಂಟಪಕ್ಕೆ ಹೋಗಿದ್ದಾರೆ. ಆತ ಕಡೆ ಅನಿತಾಗೆ ಕೂಡ ವಿಷಯ ಗೊತ್ತಾಗತ್ತೆ. ವಿಷಯ ಗೊತ್ತಾಗ್ತಿದ್ದಾಗೇನೆ ರಾಮಾಚಾರಿ ಕೂಡ ಪೌರೋಹಿತ್ಯ ಮಾಡೋದಕ್ಕೆ ಅಂತ ಅಲ್ಲಿಗೆ ಬಂದಿರ್ತಾರೆ. ಈ ಕಡೆ ವಿಷಯ ಗೊತ್ತಾಗ್ತಿದ್ದಾಗೇನೆ ರಾಮಾಚಾರಿನ ಅನಿತಾ ಕರ್ಕೊಂಡು ಹಾಸ್ಪಿಟಲ್ ಕಡೆನೆ ಹೊರಟು ಬರ್ತಿದ್ದಾಳೆ. ಈ ಕಡೆ ಬೆಡ್ ಮೇಲೆ ರಾಘು ಮಲ್ಕೊಂಡಿದ್ದಾರೆ. ಅಲ್ಲಿಗೆ ಅನಿತಾ ಬಂದಿದೆ, ಏನ್ ರಾಘು ಹೇಗಿದ್ರ, ಮದ್ವೆ ದಿನಾನೇ ಈ ರೀತಿ ಆಯ್ತಲ್ಲ, ಏನ್ ಮಾಡೋದು, ಆಗ್ತಾನೆ ಒಮ್ಮೆ ಮದ್ವೆ ನಿಂತಿತ್ತು, ಈಗಲೂ ಕೂಡ ಮದ್ವೆ ನಿಂತ್ರೆ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಈ ಕಡೆ ರಾಘು ಏನನ್ನ ಕೂಡ ಮಾತನಾಡ್ತಿಲ್ಲ. ಈ ಕಡೆ ರಾಮಾಚಾರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಅನಿತಾ ಬರ್ಬೇಕಾದ್ರೆ ತಾಳಿನ ಕೂಡ ತಗೊಂಡ್ ಬಂದಿರ್ತಾಳೆ. ಇಲ್ಲೇ ನನಗೆ ತಾಳಿ ಕಟ್ಬಿಡಿ ರಾಘು, ಇಲ್ಲೇ ನನ್ನ ನಿಮ್ಮ ಮದ್ವೆ ಆಗ್ಬಿಡ್ಲಿ, ಇದೇ ರೀತಿ ಮುಂದುವರೆದ್ರೆ ಖಂಡಿತ ಆಮೇಲೆ ಮದ್ವೆಗೂ ಕೂಡ ಎಡ್ವರ್ಟ್ ಆಗ್ಬಿಡುತ್ತೆ ಅಂತ ಅನಿತಾ ಹೇಳಿ ತಾಳಿನ ತೋರಿಸ್ತದಾಳೆ. ಈ ಕಡೆ ರಾಮಾಚಾರಿಗೆ ಶಾಕ್ ಆಗ್ತದೆ. ತದನಂತರ ಇಲ್ಲಿ ರಾಮಾಚಾರಿ ನೀವು ಕೂಡ ಇಲ್ಲೇ ಮಂತ್ರಘೋಷಣ ಹೇಳ್ಬಿಡಿ ಅಂತ ಅನಿತಾ ಹೇಳಿದೆ. ಈ ಕಡೆ ರಾಘು ತಾಳಿ ಕಟ್ಟೋ ಸಮಯ ಬಂದೇ ಬಿಟ್ಟಿದೆ. ಹಾಗಿದ್ರೆ ಇಲ್ಲಿ ರಾಘು ಅನಿತಾಗೆ ತಾಳಿ ಕಟ್ತಾರ, ಬಟ್ ಅಥವಾ ಇದರ ನಡುವೆ ಡಾಕ್ಟರ್ ಬಂದ್ರು ರಾಘು ಕಾಲ್ನ ತೆಗಿಬೇಕು, ತೆಗ್ದಿದೀವಿ ಅನ್ನೋದನ್ನ ಹೇಳ್ಬಿಡ್ತಾರೆ. ಹೇಳಿದ್ದೆ ತಡ ಈ ಕುಂಟನನ್ನ ಮದ್ವೆ ಆಗ್ಬೇಕಾ ಅಂತ ಯೋಚನೆ ಮಾಡಿ ಅನಿತಾ ಹಿಂದೆ ಸರಿತಾಳೆ. ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ, ಕೊನೆಗೂ ಇಲ್ಲಿ ಅನಿತಾ ಮತ್ತೆ ರಾಘು ಮದ್ವೆನ ತಡೆದೇ ಬಿಡ್ತಾರೆ. ಚಾರಿ ಏನಾಗ್ಬೋದು, ಯಾವ ರೀತಿ ರಾಘು ಝಾನ್ಸಿ ಒಂದಾಗ್ತಾರೆ, ಈ ಒಂದು ಮದುವೆಯಲ್ಲಿ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.